Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಸೈನಸೈಟೀಸ್ ಅಂತ ಆಗತ್ತೆ, ಸೈನಟೈಟಿಸ್ ಅಂತ ಹೇಳ್ತಾರೆ. ಹಾಗಂದ್ರೆ ಏನು, ಈ ಮೂಗಿನ ಸುತ್ತಮುತ್ತ ಮತ್ತೆ ಈ ಕಣ್ಣು, ಈ ಹುಬ್ಬಿನ ಹತ್ರ ಎಲ್ಲ ಫ್ಲೂಯಿಡ್ ತುಂಬಿಕೊಳ್ಳುತ್ತೆ. ಅದು ಕಫ ಆಗಿರ್ಬೋದು ಅಥವಾ ನೀರಾಗಿರ್ಬೋದು. ಅದು ಯಾವಾಗಲೂ ಅವರಿಗೆ ಮೂಗಲ್ಲಿ ಸುರಿತಾ ಇರುತ್ತೆ, ನೆಗಡಿ ಬರ್ತಾ ಇರುತ್ತೆ, ಕಫ ಬರ್ತಾ ಇರುತ್ತೆ. ಮತ್ತೆ ಕೆಲವರಿಗೆ ಊದ್ಕೊಂಡು ಇರುತ್ತೆ ಅಂತ ಒಂದ್ ಸ್ವಲ್ಪ ತುಂಬಾ ಇರಿಟೇಷನ್ ಆಗ್ತಾ ಇರುತ್ತೆ. ಇದಕ್ಕೆ ಕಾರಣ ಏನು? ಅಗ್ನಿತತ್ವ ಕಡಿಮೆ ಆಗಿದೆ. ಎಲ್ಲೇ ಆಗ್ಲಿ ಜಲತತ್ವ ಜಾಸ್ತಿ ಆಗಿದೆ ಅಂತಂದ್ರೆ ಅಲ್ಲಿ ಅಗ್ನಿತತ್ವ ಕಡಿಮೆ ಆಗಿದೆ ಅಂತ. ಅಗ್ನಿತತ್ವ ಇದ್ರೆ ಏನ್ ಮಾಡುತ್ತೆ? ಆ ಜಲತತ್ವವನ್ನ ಕರಗಿಸುತ್ತೆ, ಆವಿಯಾಗಿ ಹೋಗ್ಲಾಡ್ಸುತ್ತೆ, ಜಲತತ್ವವನ್ನು ಕಡಿಮೆ ಮಾಡುತ್ತೆ ಅಗ್ನಿತತ್ವ ಜಾಸ್ತಿ ಆಗುತ್ತೆ. ಇವೆಲ್ಲದೂ ಕೂಡ ಇಲ್ಲಿ ಇದು ಲಿವರ್ ಮೆರಿಡಿಯನ್ ಜಾಗ. ನಮ್ಮ ದೇಹದ ಮೇಲ್ಭಾಗದಲ್ಲಿ ಅಗ್ನಿತತ್ವವನ್ನ ಚೆನ್ನಾಗಿ ನಿರ್ವಹಣೆ ಮಾಡೋದು ನಮ್ಮ ಲಿವರ್ ಮೆರಿಡಿಯನ್. ಕಣ್ಣಂತೂ ನಮ್ಮ ಲಿವರಿನ ಪ್ರೊಜೆಕ್ಟರಿ ಆರ್ಗನ್. ಅದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ, ಇದು ಸಿಂಗಲ್ ಅಡ್ವಾನ್ಸ್ ಕಲರ್ ಥೆರಪಿಲಿ ಬರುತ್ತೆ. ಇದು ನಿಮಗೆ ಸುಲಭವಾಗಿ ನೀವು ಅದನ್ನು ವಾಸಿ ಮಾಡ್ಕೋಬೋದು. ಹೇಗೆ ಅಂತಂದ್ರೆ, ಲಿವರಲ್ಲಿ ಅಗ್ನಿತತ್ವವನ್ನು ಜಾಸ್ತಿ ಮಾಡಿದ್ರೆ ಮಾತ್ರ. ನೋಡಿ, ಈ ಮಧ್ಯದ ಬೆರಳು, ಎಡಗೈ ಮಧ್ಯದ ಬೆರಳು, ಬಲಗೈ ಆದ್ರೂ ಆಯ್ತು, ಎಡಗೈ ಆದ್ರೂ ಆಯ್ತು, ತುದಿಗೆ, ಈ ತುದಿಗೆ ಮಧ್ಯಕ್ಕೆ, ಈ ಸೈಡು ಅಲ್ಲ ಈ ಸೈಡು ಅಲ್ಲ, ಮಧ್ಯಕ್ಕೆ ತುದಿ ಭಾಗದಲ್ಲಿ ರೆಡ್ ಕಲರ್ ಹಚ್ಚಿ ಮತ್ತು ಈ ಭಾಗದಲ್ಲಿ ನೀವು ಆರೆಂಜ್ ಕಲರ್ ಹಚ್ಚಿ. ಈ ಥರ ಎರಡು ಡಾಟನ್ನು ಇಡಿ. ಇದನ್ನು 4-5 ಗಂಟೆ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇದು 1 ಅವರ್ ಇಟ್ಕೊಂಡ್ರೆ ಸಾಕು. ಇದು ಇಲ್ಲಿ ರೆಡ್ ಕಲರ್ ಹಚ್ಚಿದಾಗ ಇದು ಅಗ್ನಿತತ್ವವನ್ನು ಜಾಸ್ತಿ ಮಾಡುತ್ತೆ. ನೋಡಿ, ಎರಡು ಥರದಲ್ಲಿದೆ. ಇದು ಅಗ್ನಿತತ್ವವನ್ನು ಜಾಸ್ತಿ ಮಾಡುತ್ತೆ. ಇಲ್ಲಿ ಆರೆಂಜ್ ಕಲರ್ ಹಚ್ಚಿದಾಗ ನಮ್ಮ ಜಲತತ್ವವನ್ನು ಕಡಿಮೆ ಮಾಡುತ್ತೆ. ನೋಡಿ, ಅಗ್ನಿತತ್ವ ಕಡಿಮೆ ಆದಾಗ ಎರಡು ರೀತಿಯಲ್ಲಿ ನಾವು ಟ್ರೀಟ್ಮೆಂಟ್ ಮಾಡ್ಬೋದು. ಅಗ್ನಿತತ್ವವನ್ನು ಕಡಿಮೆ ಮಾಡೋದು ಒಂದು ರೀತಿ, ಜಲತತ್ವವನ್ನು ಜಾಸ್ತಿ ಮಾಡೋದು ಒಂದು ರೀತಿ. ಇಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ, ಅಗ್ನಿತತ್ವವನ್ನು ಜಾಸ್ತಿ ಮಾಡ್ತೀವಿ, ಜಲತತ್ವವನ್ನು ಕಡಿಮೆ ಮಾಡ್ತೀವಿ. ಎರಡೂ ಮಾಡಿದಾಗ ಡಬಲ್ ಎಫೆಕ್ಟ್ ಆಗುತ್ತೆ. ಜಲತತ್ವವನ್ನು ಕಡಿಮೆನೂ ಮಾಡ್ತೀವಿ, ಹಾಗೆ ಅಗ್ನಿತತ್ವವನ್ನು ಜಾಸ್ತಿನೂ ಮಾಡ್ತೀವಿ. ಯಾವುದೋ ಒಂದಕ್ಕೆ ಟ್ರೀಟ್ಮೆಂಟ್ ಅಲ್ಲ, ಎರಡಕ್ಕೂ ಟ್ರೀಟ್ಮೆಂಟ್ ಕೊಡ್ತೀವಿ.
ಹೀಟ್ ಅಂಡ್ ಕಫ, ವಾತ ಪಿತ್ತ ಕಫ ಅಂತ ಮೂರು ಇರುತ್ತಲ್ಲ, ಅದರಲ್ಲಿ ಪಿತ್ತ ಮತ್ತು ಕಫ, ಕಫ ಜಾಸ್ತಿ ಆಗಿದೆ ಇಲ್ಲಿ. ನಾವೇನು ಮಾಡ್ತೀವಿ, ಕಫವನ್ನು ಕಡಿಮೆ ಮಾಡಿ ಪಿತ್ತವನ್ನು ಜಾಸ್ತಿ ಮಾಡ್ತೀವಿ. ಅವಾಗ ಡಬಲ್ ಎಫೆಕ್ಟ್ ಆಗತ್ತೆ, ನಿಮಗೆ ಬಹಳ ಬೇಗ ವಾಸಿ ಆಗತ್ತೆ. ನೀವು ಇದನ್ನು 3-4 ಸಲ ಹಚ್ಚಿದ್ರೆ ಸಾಕು, 3-4 ದಿವಸ ನಿಮ್ಗೆ 70% ಅಷ್ಟು ಕಡಿಮೆ ಆಗತ್ತೆ. 3 ದಿನ 4 ದಿವಸ ಹಚ್ಚಿ ಫಸ್ಟ್ ವೀಕ. ನೆಕ್ಸ್ಟ್ ವೀಕ್ ಏನು ಮಾಡಿ ಅಂತಂದರೆ ವಾರಕ್ಕೆ 2 ದಿವಸ ಹಚ್ತಾ ಬನ್ನಿ. ಈಗ ನೀವು ಒಂದು 2 ವಾರ ಹಚ್ಚೋ ಹೊತ್ತಿಗೆ ನಿಮ್ಗೆ ಕಂಪ್ಲೀಟ್ ವಾಸಿ ಆಗುತ್ತೆ. ನಿಮಗೆ ಸೈನಸೈಟಿಸ್ ಇತ್ತು ಹೇಳ್ತಕ್ಕಂಥದ್ದು ನಿಮ್ಗೆ ಕುರುಹು ಕೂಡ ಇರೋದಿಲ್ಲ, ಅಷ್ಟು ಕ್ಲಿಯರಾಗಿ ವಾಸಿ ಆಗುತ್ತೆ. ಯಾರಿಗಾರು ಈ ತೊಂದರೆಗಳಿದ್ರೆ ಇದನ್ನು ಮಾಡ್ಕೊಳ್ಳಿ. ಬಹಳ ಸುಲಭವಾದ ಚಿಕಿತ್ಸೆಗಳು ಇವೆಲ್ಲ. ಅತ್ಯಂತ ಸುಲಭವಾಗಿ ಯಾವುದೇ ರೀತಿಯ ಶ್ರಮವಿಲ್ಲದೆ, ಯಾವುದೇ ರೀತಿಯ ಹಣ ಖರ್ಚಿಲ್ಲದೆ ಇವುಗಳನ್ನೆಲ್ಲ ವಾಸಿ ಮಾಡ್ಕೋಬೋದು. ನಿಮ್ಮ ಇದೇ ಯಾವುದೇ ಥರದ ಸಮಸ್ಯೆಗಳಿದ್ದರೆ ನೀವು ನನಗೆ ಮೆಸೇಜ್ ಮಾಡ್ಬೋದು. ನನ್ನ ನಂಬರು 6366310264. ಫೋನ್ ಮಾಡಿದರೆ ಎತ್ತೋದಿಲ್ಲ, ದಯವಿಟ್ಟು ಮೆಸೇಜ್ ಮಾತ್ರ ಮಾಡಿ, ಮೆಸೇಜಿಗೆ ನಾನು ಉತ್ತರ ಕೊಡ್ತೀನಿ. ಇದಕ್ಕೆ ನಾನು ಕೇವಲ 101 ರೂಪಾಯಿಯನ್ನು ಚಾರ್ಜ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.